Hi friends, welcome back to our YouTube channel Vedya vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ನನ್ನ ಮಗಳಿಗೆ ಒಂದು ಕುರ್ತಾ ಸೆಟ್ಟು ಸ್ಟಿಚ್ ಮಾಡೋ ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಸ್ಯಾರಿ, ಫುಲ್ಲು ಸ್ಯಾರಿ ತೊಗೊಂಡಿದ್ದೀನಿ. ಅಂದರೆ ಫುಲ್ ಸ್ಯಾರಿ ಬೇಕಿಲ್ಲ, ಆ ಸ್ಯಾರಿನಲ್ಲಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ತೊಗೊಳೋಣ ಅಂತ ಹೇಳ್ಬಿಟ್ಟು ಸ್ಯಾರಿ ಫುಲ್ಲು ಒಂದು ಎತ್ಕೊಂಡು ನಾನಿಲ್ಲಿ ಮೊದಲನೇದಾಗಿ ಮಾರ್ಕಿಂಗ್ ತೋರಿಸ್ತೀನಿ. ಇದು ಫುಲ್ಲು ಚೆಕ್ಸ್ ಸ್ಯಾರಿ ಇದೆ, ಒಂಥರ ಕಾಟನ್ ಬ್ಲೆಂಡ್ ಅಂತಾರಲ್ಲ ಆ ಥರ ಒಂದು ಫ್ಯಾಬ್ರಿಕ್ಕು. ನಂತರ ನಾನಿಲ್ಲಿ ಲೈನಿಂಗ್ ತೊಗೋತಾ ಇದ್ದೀನಿ, ವೈಟ್ ಲೈನಿಂಗು. ಅಂದರೆ ಆಫ್ ವೈಟ್ ಸ್ಯಾರಿ ಇರೋದು, ಆಫ್ ವೈಟು ಲೈನಿಂಗ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಇನ್ಸೈಡ್ ಹೋಗುತ್ತಲ್ಲ ಅಂದ್ಬಿಟ್ಟು ಫುಲ್ ವೈಟೇ ತೊಗೊಳ್ತಾ ಇದ್ದೀನಿ. ಇನ್ನು ತುಂಬ ಚೆನ್ನಾಗಿ ಕಾಣುತ್ತೆ ಫಿನಿಶಿಂಗ್ ಆದಮೇಲೆ ಅಂತ ಹೇಳ್ಬಿಟ್ಟು. ನಂತರ ಒಂದು ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ ನಾನು. ಫ್ರಂಟು ಫಸ್ಟು ಆ ಟಾಪ್ ಕುರ್ತಾಗೆ ನಾನು ಕಟ್ಟಿಂಗ್ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ನಾನು ಎಲ್ಲೇ ಒಂದು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ಲೆಂತ್ ಬಂದ್ಬಿಟ್ಟು ಇವಳಿಗೆ 17 ಇಂಚು ಬೇಕು. ಅಂದರೆ 16 ಇಂಚು ನಾನು ಲೈನಿಂಗ್ ತೊಗೋತಾ ಇದ್ದೀನಿ. 17 ಇಂಚು ರೆಡಿ. ಮೇನ್ ಫ್ಯಾಬ್ರಿಕ್ ಬಂದ್ಬಿಟ್ಟು 17 ಇಂಚು ಬರುತ್ತೆ, ಮತ್ತು ಲೈನಿಂಗ್ ಬಟ್ಟೆ ಬಂದ್ಬಿಟ್ಟು 16 ಇಂಚು ಬರುತ್ತೆ, ಮತ್ತು 8 ಇಂಚು ಬಂದ್ಬಿಟ್ಟು ಒಂದು ವಿಡ್ತ್ ಬಂದ್ಬಿಟ್ಟು, ಮತ್ತು ನೆಕ್ಕು ಮತ್ತು ಶೋಲ್ಡರ್ ಬಂದ್ಬಿಟ್ಟು 5 ಇಂಚ್ ತೊಗೊಂಡಿದ್ದೀನಿ. ಮತ್ತು 2.5 ನೆಕ್ಕು ಮತ್ತು 2.5 ಶೋಲ್ಡರು. ಮತ್ತು ನಾನು ಫ್ರಂಟ್ ಬಂದ್ಬಿಟ್ಟು ಇಲ್ಲಿ 3.5 ತೊಗೋತಾ ಇದ್ದೀನಿ. ನೀವು ನಿಮ್ಮ ಮಕ್ಕಳಿಗೆ ಯಾವ ಥರ ಸೈಜ್ ಬೇಕಾಗುತ್ತೋ ನೀವು ಅದ್ರ ಪ್ರಕಾರ ನೋಡಿ ತೊಗೋಬೇಕಾಗುತ್ತೆ. ಎಲ್ಲ ಮಕ್ಕಳಿಗೂ ಒಂದೇ ಥರ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಮತ್ತು ಆರ್ಮೋಲ್ ಸೈಜ್ ಬಂದ್ಬಿಟ್ಟು 4 ಆರ್ಮೋಲು. ನಂತರ ರೆಡಿ ಬಂದ್ಬಿಟ್ಟು ಸೊ ಆರ್ಮೋಲ್ ಕೂಡ ನಾನಿಲ್ಲಿ ಮಾರ್ಕ್ ಹಾಕ್ಕೋತಾ ಇದ್ದೀನಿ. ಮತ್ತು 5.5 ಮತ್ತು 1 ಇಂಚು ಎಕ್ಸ್ಟ್ರಾ ಅಂತಂದರೆ 5.5 ರೆಡಿ ಬೇಕಾಗಿರೋದು. ಮತ್ತು 1.5 ಇಂಚು ನಾನು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ವೇಸ್ಟ್ ಬಂದ್ಬಿಟ್ಟು ಅದಕ್ಕಿಂತ ಕಮ್ಮಿ 5 ತೊಗೊಂಡ್ರೆ ಸಾಕು, ಇಲ್ಲ ಅಂತಲೇ 4.5, 1.5 ಇಂಚು ಎಕ್ಸ್ಟ್ರಾ. ಸೊ ಇದರಲ್ಲೇನು ಜಾಸ್ತಿ ಕನ್ಫ್ಯೂಸ್ ಆಗೋಲ್ಲ. ಬಿಗಿನರ್ಸ್ ಕೂಡ ನೀವು ಆರಾಮಾಗಿ ಕುರ್ತಾವನ್ನು ಈ ಥರ ಹೊಲ್ದು ಒಂದು ಪ್ರಾಕ್ಟೀಸನ್ನು ಮಾಡ್ಕೊಬೋದು. ಮತ್ತು ವೆಸ್ಟ್ ಪಾರ್ಟಿಂದ ವಿ ಶೇಪ್ ಬರುತ್ತೆ, ಕುರ್ತಿ ಅನ್ನೋದು ವಿ ಶೇಪ್ ಬರುತ್ತಲ್ಲ, ಸೊಂಟದಿಂದ ಕೆಳಕ್ಕೆ ನಮ್ಗೆ ಎಷ್ಟು ಸೈಜ್ ಬೇಕೋ, ಕೆಲವರು ಲೆಂತ್ ಇಕ್ಕೋತಾರೆ, ಕೆಲವರು ಚಿಕ್ಕದಾಗಿ ಇಕ್ಕೋತಾರೆ. ಪಾಪುಗೆ ನಾನು ಮೀಡಿಯಮ್ ಸೈಜಲ್ಲಿ ಇಟ್ಕೋತಾ ಇದ್ದೀನಿ. ಸೊ ಈಗ ರೆಡಿ ನಾನು ಒಂದು ಸ್ಕೇಲಲ್ಲಿ ಮಾರ್ಕ್ ಹಾಕ್ಕೊಂಡೆ, ಮತ್ತು 1.5 ಇಂಚು ಎಷ್ಟು ಬೇಕೋ ಅಷ್ಟು ಮಾರ್ಕ್ ಹಾಕ್ಕೋತಾ ಇದ್ದೀನಿ. ಮೇಲೆ ಹಾಫ್ ಅನ್ ಇಂಚು ಹೋಗ್ಬಿಡುತ್ತಲ್ಲ ಅದು. ಸೊ ಇದು ಬಂದ್ಬಿಟ್ಟು ರೆಡಿ ವೆಸ್ಟು, ಮತ್ತು ಇದು ಲೆಂತ್ ಬಂದ್ಬಿಟ್ಟು 16 ಇಂಚು. ಈಗ ಆರ್ಮೋಲಲ್ಲಿ ನಾನು ಒಂದು ಕ್ರಾಸಿಂಗ್ ಮಾರ್ಕನ್ನು ಹಾಕ್ಕೋತಾ ಇದ್ದೀನಿ. ಚಿಕ್ಕ ಪಾಪು ಅಲ್ವ, ಸೊ ಒಂದು 3/4 ಇಂಚು ಅಷ್ಟೇ ನಾನು ತೊಗೊಂಡಿದ್ದೀನಿ. ದೊಡ್ಡವ್ರಿಗಾದ್ರೆ 1 ಇಂಚು ತೊಗೋತಾರೆ ಫ್ರಂಟಿಗೆ, ಮತ್ತು ಬ್ಯಾಕಿಗೆ ಫ್ರಂಟ್ಗಾದ್ರೆ ಹಾಫ್ ಅನ್ ಇಂಚು ತೊಗೋತೀವಿ. ನಾನು ಎರಡು ಸೇರಿ 3/4 ಇಂಚು ನಾನು ಪಾಪುಗೆ ತೊಗೋತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಟ್ರಿಮ್ ಮಾಡ್ಕೊಬಿಡ್ತೀನಿ. ಫ್ರಂಟ್ ಏನಿದೆ ಅದು. ಬಿಗಿನರ್ಸ್ಗೆ ಇದು ತುಂಬಾ ಒಂದು ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಇವಾಗ ನಾವು ದೊಡ್ಡವ್ರಿಗೆ ಹೊಲ್ದು ಪ್ರಾಕ್ಟೀಸ್ ಮಾಡಬೇಕು ಅಂತ ಏನಿಲ್ಲ, ಚಿಕ್ಕ ಮಕ್ಳಿಗೂ ಹೊಲ್ದು ಕೂಡ ನಾವು ಪ್ರಾಕ್ಟೀಸನ್ನು ಮಾಡ್ಕೋಬೋದು ಬಿಗಿನರ್ಸು.
ಮತ್ತು ತುಂಬ ಚೆನ್ನಾಗಿರುತ್ತೆ ಚಿಕ್ಕ ಮಕ್ಕಳಿಗೆ ಈ ಥರ ಎಲ್ಲ ಸ್ಟಿಚ್ ಮಾಡೋದು. ಇದರಿಂದ ಅವ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ನಾನಿಲ್ಲಿ ಫ್ರಂಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಅದೇ ಸೇಮ್ ವಿಡ್ತಲ್ಲಿ ನಾನು ಬ್ಯಾಕನ್ನು ಕೂಡ ಈಗ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನಿಮ್ಮ ಪಾಪುಗೆ ಹೊಲಿಯೋ ಥರ ಅದೇ ವಿಡ್ತು ನೀವು ಸೈಜೆಲ್ಲ ನೀಟಾಗಿ ತೊಗೊಂಡು ಆಮೇಲೆ ಸ್ಟಿಚ್ ಮಾಡಬೇಕಾಗುತ್ತೆ. ಗೊತ್ತಾಗಲ್ಲ ಅಂತಂದ್ರೆ ಈ ಥರ ಬರ್ಕೊಂಬಿಡ್ಬೋದು ಫ್ರಂಟು ಮತ್ತು ಬ್ಯಾಕು. ಇವಾಗ ಬ್ಯಾಕ್ ಯಾವ ಥರ ಮಾರ್ಕ್ ಮಾಡಿಕೊಂಡು ನಾವು ಟ್ರಿಮ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಏನಿಲ್ಲ, ಜಸ್ಟ್ ಶೋಲ್ಡ್ರು ನೆಕ್ ವಿಡ್ತ್ ಎಷ್ಟಿರುತ್ತೆ ಅದಕ್ಕೊಂದು ಮಾರ್ಕು, ಮತ್ತು ಆರ್ಮೋಲೊಂದು ನೀಟಾಗಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಕಂಕ್ಳ ಹತ್ರ ಎಲ್ಲ ನಿಮಗೆ ರಿಂಕಲ್ಸ್ ಬರೋದು, ಇಲ್ಲ ಅಂತಂದರೆ ನೆಕ್ ಇದು ಶೋಲ್ಡ್ರೆಲ್ಲ ಎಲ್ಲ ಕುತ್ಕೊಳ್ಳಲ್ಲ, ಬಟ್ಟೆ ಸ್ಲೀವ್ ಅನ್ನೋದು ಕುತ್ಕೊಳ್ಳಲ್ಲ. ಅದು ಹಂಗಾಗಿ ನಾವು ಶೋಲ್ಡ್ರಲ್ಲಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮತ್ತು ಪಾಪುಗೆ ನಾನು ಸ್ಲೀವ್ ಇಕ್ತಾಯಿಲ್ಲ, ಬರೀ ಹಾಫ್ ನಾನು ಕುರ್ತಾನ ಹೊಲಿತಾ ಇದ್ದೀನಿ. ನೆಕ್ಸ್ಟು ಲೆಂತ್ ಮಾರ್ಕ್ ಹಾಕ್ಕೊಂಬಿಟ್ಟು ನೀಟಾಗಿ ಇವಾಗ ಆರ್ಮೋಲಲ್ಲಿ ಕೂಡ ನಾನು ಸ್ಕೇಲಲ್ಲಿ ಮಾರ್ಕ್ ಹಾಕೋತಾ ಇದ್ದೀನಿ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನಾರ್ಮಲಾಗಿ 4.5 ಇಂಚು ಲೆಂತು ಮತ್ತು ಎಷ್ಟು ರೆಡಿ ಬೇಕೋ ಅಷ್ಟು ನೋಡ್ಕೊಂಡು ನೀವು ಟ್ರಿಮ್ಮನ್ನು ಕೂಡ ಮಾಡ್ಕೋಬೋದು. ಇಲ್ಲ ಅಂತಂದರೆ ಅದನ್ನೇ ಇಟ್ಕೊಂಡು ನೀವು ಸೇಮ್ ಕಟ್ ಕೂಡ ಮಾಡ್ಕೋಬೋದು. ಇವಾಗ ನಾನು ಬ್ಯಾಕು ಕೂಡ ಎಲ್ಲ ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಈಗ ಜಸ್ಟ್ ಅದನ್ನು ಕೂಡ ಟ್ರಿಮ್ ಮಾಡ್ಕೊಂಬಿಟ್ರೆ ನಮಗೆ ಫ್ರಂಟು ಮತ್ತು ಬ್ಯಾಕ್ ಅನ್ನೋದು ಎರಡು ನೀಟಾಗಿ ರೆಡಿ ಆಯಿತು. ಓಕೆನಾ? ಸ್ಲೀವಿಗೂ ಕೂಡ ಹೊಲಿಬೋದು. ಅಂದರೆ ಚಿಕ್ಕ ಮಕ್ಕಳಿಗೆ ತುಂಬ ಚಿಕ್ಕದು ಹೊಲಿಯೋದಕ್ಕಾಗಲ್ಲ, ಕೈಗೆ ಸಿಗಲ್ಲ ಬಟ್ಟೆ ಅಂತ. ಹಂಗಾಗಿ ನಾನು ಈ ಥರ ಐಡಿಯಾ ಮಾಡಿಕೊಂಡ್ರೆ ಸೊ ಎಕ್ಸ್ಟ್ರಾ ಇರೋದೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಒಂದು ಹಾಫ್ ಆನ್ ಇಂಚ್ ಎಕ್ಸ್ಟ್ರಾ ಒಂದು ವೇರಿಯೇಷನ್ ಬಂದೇ ಬರುತ್ತೆ. ಹಂಗಾಗಿ ನಾನಿಲ್ಲಿ ಪಲ್ಲು ತಗೋತಾ ಇದ್ದೀನಿ, ಸ್ಯಾರಿನಲ್ಲಿ ಪಲ್ಲು ತಗೋತಾ ಇದ್ದೀನಿ. ಕುರ್ತಾ ಸೆಟ್ ಆಗಿರೋದ್ರಿಂದ ಸ್ಯಾರಿ ಫುಲ್ಲು ನಾನು ಆ ಒಂದು ಜರಿ ಬಾರ್ಡ್ರ್ ಇದೆಯಲ್ಲ ಚಿಕ್ಕದಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಇದು ದುಪ್ಪಟ್ಟಾಗೆ ಸರಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಇಲ್ಲಿ ದುಪ್ಪಟ್ಟಾಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಆ ಕಡೆ ವಿಡ್ತ್ ಬಂದ್ಬಿಟ್ಟು 6 ಇಂಚಸ್ ಇದೆ, ಹಂಗಾಗಿ ನಾನು ಈ ಕಡೆ 7 ಇಂಚ್ ಮಾರ್ಕ್ ಹಾಕೋತಿದ್ದೀನಿ. ಯಾಕಂದರೆ 1 ಇಂಚು ಆಲ್ಮೋಸ್ಟ್ ಎಮ್ಮಿಂಗ್ ಮಾಡಿದಾಗ ಒಳಗೆ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ಈಗ ದುಪ್ಪಟ್ಟ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡೆ. ಫಸ್ಟು ಪಾಪುಗೆ ಚಿಕ್ಕದಾಗಿ ರೆಡಿ ಮಾಡಿ ಇಟ್ಕೊಂಡೆ. ನೆಕ್ಸ್ಟು ನಾನಿಲ್ಲಿ ಫ್ರಂಟು ಮತ್ತು ಬ್ಯಾಕು ಅದನ್ನು ಕೂಡ ಟ್ರಿಮ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಲಾಸ್ಟಲ್ಲಿ ಪ್ಯಾಂಟು ಕಟ್ ಮಾಡೋದು ತೋರಿಸ್ತೀನಿ. ಈಗ ಫ್ರಂಟು ಬ್ಯಾಕ್ ಏನಿಲ್ಲ, ಜಸ್ಟು ಬಾರ್ಡರ್ ಸರಲ್ಲಿ ಜರಿ ಒಂದು ಡಿಸೈನ್ ಇದೆ ಅಲ್ವಾ, ನಾನು ಹಾಗಾಗಿ ಕುರ್ತಾ ಬಾಟಮಲ್ಲಿ ಕೂಡ ಜರಿ ಬರೋ ಥರ ನಾನೀಗ ಅದನ್ನು ಟ್ರಿಮ್ ಮಾಡ್ಕೋತಾ ಇದ್ದೀನಿ. ನಮಗೆ ಮಧ್ಯೆ ಒಂದು ಸ್ವಲ್ಪ ಪೀಸ್ ವೇಸ್ಟ್ ಆಗುತ್ತೆ, ಆದರೂ ಪರವಾಗಿಲ್ಲ. ನಾನು 1 ಇಂಚು ನೀವು 2 ಇಂಚು ಲೆಂತು ನೀವು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ ಮೇನ್ ಫ್ಯಾಬ್ರಿಕ್. ಯಾಕಂದರೆ ಲೈನಿಂಗಿಂದ ಕುರ್ತಾ ಉದ್ದ ಬರುತ್ತೆ, ಅಂದರೆ ರೆಡಿ ಏನಿರುತ್ತೆ ಅದರಿಂದ ನೀವು ಲೈನಿಂಗು 1 ಇಂಚು ಕಡಿಮೆ ನೀವು ಮಾರ್ಕ್ ಮಾಡಿಕೊಂಡು ಟ್ರಿಮ್ಮನ್ನು ಮಾಡ್ಕೋಬೇಕಾಗತ್ತೆ. ಈಗ ಬಾರ್ಡ್ರು ಕುರ್ತಾ ಬಾಟಮಲ್ಲಿ ಜರಿ ಬರೋ ಥರ ನಾನು ಎರಡು ಕೂಡ ಟ್ರಿಮ್ ಮಾಡ್ಕೋತಾ ಇದ್ದೀನಿ. ನೋಡಿದ್ದೀರಲ್ಲ ಯಾವ ಥರ ಈಗ ಅವೆರಡು ಕೂಡ ಟ್ರಿಮ್ ಆಯಿತು. ನೆಕ್ಸ್ಟು ಮಧ್ಯೆ ಮೆಕ್ಕೋ ಅಂತ ಫ್ಯಾಬ್ರಿಕ್ಕು ಏನಕ್ಕಾದರೂ ಆಗ್ಬೋದು. ಇನ್ನೂ ಬೇಕಿತ್ತಂದರೆ ಇದರಲ್ಲಿ ದೊಡ್ಡವ್ರಿಗಾದರೆ 2 ಕುರ್ತಾ ನಾವು ಸ್ಟಿಚ್ ಮಾಡ್ಬೋದು, ಒಂದು ಪಾಪುಗೆ ಮತ್ತು 2 ಕುರ್ತಾ ಮಾತ್ರ. ಅದ್ರ ಮೇಲೆ ನಾವು ಪ್ಯಾಂಟೆಲ್ಲ ಹೊಲಿಯೋದಕ್ಕಾಗಲ್ಲ. ಈಗ ನಾನು ಪ್ಯಾಂಟಿಗೆ ಪಾಪುಗೆ ಪ್ಯಾಂಟ್ ಕಟ್ ಮಾಡೋದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಅದೇ ಸೇಮ್ ಜರಿ ಬಾರ್ಡ್ರನ್ನೇ ನಾನು ಬಾಟಮಲ್ಲಿ ಬರೋ ಥರ ಈಗ ನಾನು ಫಸ್ಟು ಕಟ್ ಮಾಡ್ಕೊಂಬಿಟ್ಟೆ. ಈ ಲೆಂತ್ಗೆ ಸಾಕು. ಇವೆರಡು ಅರ್ಧ ಮಾಡಿಕೊಂಡ್ರೆ ಪಾಪುಗೆ ಪ್ಯಾಂಟ್ ಲೆಂತು ಸರಿ ಹೋಗುತ್ತೆ. ಮತ್ತು ಜರಿ ಇರೋದು ಬಾಟಮಲ್ಲಿ ಕಾಲ ಹತ್ರ ಅಂದರೆ ಅಂಗಾಲ ಹತ್ರ ಬರುತ್ತೆ. ಸೊ ಮೊದಲು ಅದಕ್ಕಿಂತ ಮುಂಚೆ ಇವೆರಡು ಈಕ್ವಲಾಗಿ ಇಟ್ಕೊಂಡು ಸೆಂಟರಲ್ಲಿ ಒಂದು ನಾನು ಈಗ ಟ್ರಿಮ್ಮನ್ನು ಮಾಡ್ಕೋತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ಸುಮ್ಮನೆ ಜಸ್ಟ್ ಪ್ರಾಕ್ಟೀಸ್ ಮಾಡೋರು ವೇಸ್ಟಲ್ಲಿ ಕೂಡ ಮಾಡಿಕೊಂಡು ಆಮೇಲೆ ಈ ಥರ ಕೂಡ ಟ್ರೈ ಮಾಡ್ಬೋದು. ಇಲ್ಲ ವೇಸ್ಟ್ ಸ್ಯಾರಿ ಇದ್ದರೆ ಕೂಡ ನೀವು ಈ ಥರ ಟ್ರೈ ಮಾಡಿ ಲೈನಿಂಗಲ್ಲಿ ಕೂಡ ಹಾಕ್ಕೊಂಡು ನೀಟಾಗಿ ಟ್ರೈ ಮಾಡ್ತಾಯಿದ್ರೆ ಪ್ರಾಕ್ಟೀಸ್ ಮಾಡಿದ್ರೆ ಬಂದ್ಬಿಡುತ್ತೆ. ಈಗ ಒಂದ್ರ ಮೇಲೆ ಒಂದು ಹಾಕ್ಬಿಟ್ಟು ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಪ್ಯಾಂಟ್ಗೆ ಯಾವ ಥರ ನಾನು ಮಾರ್ಕ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿಕೊಂಡು 1.5 ಇಂಚು ಮೇಲೆ, 1.5 ಇಂಚು ಯಾಕೆ ಅಂತ ಅಂದರೆ ನಮಗೆ ಎಮ್ಮಿಂಗ್ ಮಾಡಿದಾಗ ಒಳಗೋಗುತ್ತಲ್ಲ, ಲಾಡಿದಾರ ಆಗಿರ್ಬೋದು, ಇಲ್ಲ ಎಲಾಸ್ಟಿಕ್ ಹಾಕಿದಾಗ 1.5 ಇಂಚು ಒಳಗೋಗುತ್ತೆ. ಸೊ ಹಂಗಾಗಿ ನಾನು ಫಸ್ಟು 1.5 ಇಂಚನ್ನು ಮಾರ್ಕ್ ಮಾಡ್ಕೊಂಬಿಡ್ತಾಯಿದ್ದೀನಿ. ಇದು 2.5 ವರ್ಷ 3 ವರ್ಷ ಮಕ್ಕಳಿಗೆಲ್ಲ ಈ ಥರ ನೀವು ಆರಾಮಾಗಿ ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು, ಆರಾಮಾಗಿ ಬರುತ್ತೆ. ನಂತರ ನಾನು ಲೆಂತ್ ಬಂದ್ಬಿಟ್ಟು ಒಂದು 13 ಇಂಚು ಏನೋ ಇತ್ತು, 13 ಇಂಚಿಂದ 15 ಇಂಚು. ಸೊ ಬಾಟಮಲ್ಲಿ ನಾನು ಅರ್ಧ ಇಂಚು ಮಾತ್ರ ಎಮ್ಮಿಂಗ್ ಮಾಡ್ತಾಯಿದ್ದೀನಿ. ಯಾಕಂದರೆ 1 ಇಂಚ್ ಮಾಡಿಬಿಟ್ರೆ ಫುಲ್ಲು ಜರಿ ಎಲ್ಲ ಒಳಗೋಗ್ಬಿಡುತ್ತೆ ಅಂತೇಳ್ಬಿಟ್ಟು ನಾನು ಜಸ್ಟ್ ಹಾಫ್ 1 ಇಂಚ್ ಮಾತ್ರ ನಾನು ಬಾಟಮಲ್ಲಿ ಎಮ್ಮಿಂಗ್ ಮಾಡ್ಕೊಳ್ಳೋದಕ್ಕೆ ಬಿಟ್ಕೊಂಡು ಈಗ ಪಾದದ ಹತ್ರ ಲೂಸಿಂಗ್ ಬಂದ್ಬಿಟ್ಟು ನಾನು ಇಲ್ಲಿ 5 ತೊಗೊಂಡಿದ್ದೀನಿ. 5 ತೊಗೊತೀನಿ. ಮತ್ತು ಎಕ್ಸ್ಟ್ರಾ ಕಚ್ಚ ಬಂದ್ಬಿಟ್ಟು 1 ಇಂಚಾರು ತೊಗೋಬೋದು, 1.5 ಇಂಚಾರು ತೊಗೋಬೋದು. ನಂತರ ಇದು ಸೊಂಟದ ಸುತ್ತಳತೆ ಬಂದ್ಬಿಟ್ಟು ಪಾಪುದು 5 ತೊಗೊಳ್ತಾ ಇದ್ದೀನಿ. ಪಾಪುಗೆ ಯಾವ ಥರ ಹೊಲಿತೀವಿ ಅಂತ ಹೇಳ್ಬಿಟ್ಟು ಫಸ್ಟು ಅವ್ರದ್ದೆಲ್ಲ ಬಾಡಿ ಮೆಜರ್ಮೆಂಟ್ ನಾವು ನೀಟಾಗಿ ಬರ್ಕೊಬೇಕಾಗತ್ತೆ. ನಂತರ ಮಾರ್ಕಿಂಗ್ ಮಾಡೋದು ಇರುತ್ತೆ. ಫಸ್ಟ್ ನಾವು ಕರೆಕ್ಟಾಗಿ ನಮ್ಮ ಹತ್ರ ಸೈಜ್ ಇದ್ಬಿಟ್ರೆ ನಾವು ನೀಟಾಗಿ ಬಟ್ಟೆ ಅನ್ನೋದು ರೆಡಿಯಾಗುತ್ತೆ. ಡ್ರೆಸ್ ಅನ್ನೋದಿಲ್ಲ ಅಂತಂದರೆ ವೇರಿಯೇಷನ್ ತುಂಬಾ ಬಂದ್ಬಿಡುತ್ತೆ. ಸೊಂಟ ಸುತ್ತಳತೆ ಬಂದ್ಬಿಟ್ಟು 5 ತೊಗೊಂಡಿದ್ದೀನಿ. ನಂತರ ಎಕ್ಸ್ಟ್ರಾ ಬಂದ್ಬಿಟ್ಟು 1.5 ಇಂಚು. ಡೌನಿಂಗ್ ಬಂದ್ಬಿಟ್ಟು ಪ್ಯಾಂಟ್ ಡೌನಿಂಗ್ ಬಂದ್ಬಿಟ್ಟು 6ರಿಂದ 7 ತೊಗೊಬೋದು. ಇನ್ನು ಚಿಕ್ಕ ಪಾಪುಗಾರ ಇನ್ನು ಚಿಕ್ಕ ಹಿಂದೆ ಇದೇ ಒಂದು ಮೆಜರ್ಮೆಂಟಲ್ಲಿ 1 ಇಂಚು 1.5 ಇಂಚು ಕಮ್ಮಿ ಇರುತ್ತೆ. ದೊಡ್ಡ ಪಾಪುಗಾದರೆ 1.5 ಇಂಚು 2 ಇಂಚು ಎಕ್ಸ್ಟ್ರಾ ಇರುತ್ತೆ. ಇಷ್ಟೇ ವೇರಿಯೇಷನು. ಇಲ್ಲಿ 5ರಿಂದ 6ರಿಂದ 7 ನಾವು ಡೌನಿಂಗ್ ತೊಗೊಂಡು ಅದಕ್ಕಿಂತ ಮುಂಚೆ 2 ಇಂಚ್ ಎಕ್ಸ್ಟ್ರಾ, ಯಾಕಂದರೆ she shape ಬರುತ್ತಲ್ಲ, ಯು ಶೇಪ್ ಬರುತ್ತಲ್ಲ, ಹಂಗಾಗಿ. ನಂತರ ಅದನ್ನು 1.5 ಇಂಚು ಮಾರ್ಕ್ ಮಾಡಿಕೊಂಡು 1 ಇಂಚಾರು 1.5 ಇಂಚಾರು ತೊಗೊಳ್ರಿ, 2.5 ಇಂಚಾರು ತಗೊಳ್ರಿ. ಮತ್ತು ಲೂಸಿಂಗಿಂದ ವಿ ಶೇಪ್ಗೆ ಏನು ಮಾಡ್ಕೊಂಡಿರ್ತೀವಿ ಅದಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಪಾಪುದು ಪ್ಯಾಂಟ್ ಇತ್ತು ಅಂತಂದರೆ ನಾನು ಕೂಡ ಪಾಪುದು ಪ್ಯಾಂಟ್ ಇಟ್ಕೊಂಡು ಎಲ್ಲ ಮಾರ್ಕ್ ಮಾಡ್ಕೊಂಡಿದ್ದು. ನಾನು ಇದೇ ಫಸ್ಟು ನಾನು ಡ್ರೆಸ್ ಸ್ಟಿಚ್ ಮಾಡ್ತಾಯಿರೋದು, ಹಂಗಾಗಿ ಆದರೂ ಕೂಡ ಒಂದು ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಬಟ್ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಬಂದ್ಬಿಡುತ್ತೆ. ಈಗ ಲೂಸಿಂದ ನಾವು ವಿ ಶೇಪಿಗೆ ಮಾರ್ಕ್ ಹಾಕಿದ್ವಲ್ಲ, ಅದರಿಂದ ನಾವು ನೀಟಾಗಿ ಮಾರ್ಕ್ ಮಾಡ್ಕೊಂಬಿಡೋಣ. ಪಿಂಕ್ ಕಲರ್ ಆದ್ದರಿಂದ ತೋರಿಸ್ತಾ ಇಲ್ಲ, ಆದಷ್ಟು ಮೆನ್ಷನ್ ಮಾಡಿದ್ದೀನಿ ಕೆಲವೊಂದು ಸೈಜಸ್ಸು. ಈಗ ಎಲ್ಲ ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ಟ್ರಿಮ್ ಮಾಡ್ಕೊಬೇಕಾಗತ್ತೆ.
ಸೊ ಬಾಟಮ್ ಪ್ಯಾಂಟ್ ಕೂಡ ಈಗ ನಮಗೆ ರೆಡಿ ಆಯಿತು. ಇದೇನಿಲ್ಲ, ಜಸ್ಟ್ ಒಂದು ಪೆನ್ಸಿಲ್ ಕಟ್ ಪ್ಯಾಂಟು ಇಲ್ಲ ಸಿಗ್ರೆಟ್ ಪ್ಯಾಂಟು ಅಂತಾರಲ್ಲ, ಆ ಥರ ಪ್ಯಾಂಟನ್ನು ನಾನು ಪಾಪುಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಕಟ್ಟಿಂಗ್ ಕೆಲಸ ಎಲ್ಲ ಮುಗೀತು. ನೆಕ್ಸ್ಟ್ ಬಂದ್ಬಿಟ್ಟು ಸ್ಟಿಚಿಂಗ್ ಕೆಲಸ. ಇದು ಏನಿಲ್ಲ, ಜಸ್ಟ್ ನಾವು ರೂಢಿ ಮಾಡ್ಕೊಂಬಿಟ್ರೆ 1.5 ಅವರಲ್ಲಿ ಕೂಡ ನಾವು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಬೋದು. ಯಾಕಂದರೆ ಪಾಪುದೆಲ್ಲ ಚಿಕ್ಕ ಚಿಕ್ಕದಾಗಿ ಬಟ್ಟೆ ಇರುತ್ತಲ್ಲ, ಹಂಗಾಗಿ ನಾನು ಪಾಪು ಮಲ್ಕೊಂಡಿದ್ಲು ಅಂತ ಹೇಳ್ಬಿಟ್ಟು ಒಂದು 2 ಅವರ್ಸಲ್ಲೇನೋ ಅಷ್ಟೇ ನಾನು ಎಲ್ಲ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಎಲ್ಲ ಹಿಂದೆನೇ ಮಾಡ್ಕೊಬಿಟ್ಟೆ. ನೆಕ್ಸ್ಟ್ ನಾನಿಲ್ಲಿ ಸ್ಟಿಚಿಂಗಲ್ಲಿ ಫಸ್ಟು ನಾನು ದುಪ್ಪಟ್ಟ ಹೆಮ್ಮಿಂಗ್ ಮಾಡ್ಕೋತಾ ಇದ್ದೀನಿ. ದುಪ್ಪಟ್ಟ ಏನು ಒಂದು ಇಂಚು ನಾನು ಫೋಲ್ಡ್ ಮಾಡ್ತಾಯಿಲ್ಲ, ಜಸ್ಟ್ ಹಾಫ್ ಅನ್ ಇಂಚ್ ಮಾತ್ರನೇ 4 ಸೈಡ್ ಕೂಡ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನೀವು ಇನ್ನೂ ಚಿಕ್ಕದಾಗಿ ಕೂಡ ದುಪ್ಪಟ್ಟ ತೊಗೋಬೋದು, ಇನ್ನೂ ಚಿಕ್ಕ ಪಾಪು ಅಂತ ಅಂದರೆ. ನಮ್ಮ ಪಾಪುಗೆ 2 ವರ್ಷದ ಮೇಲೆ 8 ತಿಂಗಳು. ಸೊ ಅವಳಿಗೆ ಒಂದು ಸ್ವಲ್ಪ ದೊಡ್ಡದಾಗೆ ತೊಗೊಂಡಿದ್ದೀನಿ, ಇರಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನಾವು ನಾರ್ಮಲಾಗಿ ದುಪ್ಪಟ್ಟ ಹಾಕೋಕ್ಕಿಂತ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ನಾವು ಏನು ಸೆರಗು ಹಾಕೋತೀವಲ್ಲ ಆ ಥರ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣ್ತಾರೆ ಮಕ್ಕಳು. ನಾನು ಆಲ್ರೆಡಿ ಅದನ್ನು ತಂಬ್ಲೈನಲ್ಲಿ ಹಾಕಿದ್ದೀನಿ, ನೋಡ್ಬೋದು. ಸೊ ಮಕ್ಕಳು ಕೂಡ ಈ ಥರ ಎಲ್ಲ ಮಾಡ್ತಾಯಿದ್ರೆ ಅವರು ಕೂಡ ತುಂಬ ಖುಷಿ ಆಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಟ್ರೈ ಮಾಡಿದ್ದು. ನಂತರ ಫೋರ್ ಸೈಡ್ ಈಗ ಎಮ್ಮಿಂಗ್ ಆದಮೇಲೆ ನಾನೀಗ ದುಪ್ಪಟ್ಟ ಅನ್ನೋದು ರೆಡಿ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಫ್ರಂಟ್ ತೊಗೋತಾ ಇದ್ದೀನಿ, ಕುರ್ತಾ ಟಾಪ್ ಸೈಡು ನಾನು ತೊಗೋತಾ ಇದ್ದೀನಿ. ಫಸ್ಟು ಫ್ರಂಟ್ ಸೈಡು ನಿಮ್ಮದು ಯಾವುದೇ ಡಿಸೈನ್ ತೊಗೋಬೋದು. ಮತ್ತು ಲೆಂತ್ ಬಂದ್ಬಿಟ್ಟು ಜಾಸ್ತಿ ತೊಗೊಳೋದಕ್ಕೆ ಹೋಗಬೇಡಿ, ಮಕ್ಳಿಗೆ ಚೆನ್ನಾಗಿ ಕಾಣಲ್ಲ. ಒಂದು 3.5 ಇಲ್ಲ 4 ತೊಗೊಂಡ್ರೆ ಸಾಕು. ಯಾವುದೇ ಶೇಪಲ್ಲಿ ಬೇಕಾದ್ರೂ ಸ್ಕ್ವಯರು, ರೌಂಡ್ ಶೇಪು ಮತ್ತು ವಿ ಶೇಪು ಯಾವ್ದು ಬೇಕಾದ್ರೂ ಡಿಸೈನು ನಿಮ್ಮ ಆಪ್ಷನಲ್ಲಿ ತೊಗೊಂಡು ನಾನು ಸ್ಕ್ವೇರ್ ತೊಗೊಂಡಿದ್ದೆ, ಫ್ರಂಟಲ್ಲಿ ಸ್ಕ್ವೇರ್ ತೊಗೊಂಡಿದ್ದೆ ಮತ್ತು ಹಿಂದೆ ಬ್ಯಾಕ್ ಸೈಡಲ್ಲಿ ನಾನು ರೌಂಡ್ ತೊಗೊಂಡಿದ್ದೆ. ನೆಕ್ಸ್ಟ್ ಏನಿಲ್ಲ, ಅದನ್ನು ಮೇನ್ ಫ್ಯಾಬ್ರಿಕ್ಕು ಟಾಪ್ ಸೈಡ್ ಇಕ್ಕೊಂಡು ಇವಾಗ ಸ್ಟಿಚ್ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಸ್ಲೀವ್ ಇಟ್ಕೋತಾ ಇಲ್ವಲ್ಲ, ಪಾಪಕ್ಕೆ ಸ್ಲೀವ್ ಇಡ್ತಾ ಇಲ್ಲ, ಹಂಗಾಗಿ ಇದನ್ನು ಯಾವ ಥರ ಸ್ಟಿಚ್ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನಿನ್ನು ಏನು ಇಕ್ಕಿದ್ದೀನಿ ಶೋಲ್ಡ್ರು ಬಿಡ್ತು, ಅದನ್ನು ಮಾತ್ರ ಅರ್ಧ ಪಟ್ಟಿ ಹಾಫ್ ಸ್ಲೀವ್ ಇಟ್ಟು ನಾನು ಪಾಪಕ್ಕೆ ಕುರ್ತಾ ಹೊಲಿತಾ ಇರೋದು. ನೆಕ್ಸ್ಟ್ ಈಗ ನಾವು ಶೋಲ್ಡರು ಮತ್ತು ನೆಕ್ ಹತ್ರ ನೀಟಾಗಿ ಕವರ್, ಶೋಲ್ಡ್ರ್ ನೆಕ್ ಮಾತ್ರ ಕವರ್ ಆಗೋ ಥರ ನಾನಿಲ್ಲಿ ಸ್ಟಿಚ್ ಹಾಕ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಲ್ಲ ಈ ಥರ. ಇದು ಕೂಡ ನೀವು ಹಾಫ್ ಅನ್ ಇಂಚು ಬಿಟ್ಕೊಂಡು ನೀಟಾಗಿ ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಅಕಸ್ಮಾತ್ ಏನಾದ್ರು ಲೂಸ್ ಸ್ಟಿಚ್ಚು ಅದು ಇದು ಅಂತಂದರೆ ನೋಡ್ಕೊಂಡು ಹುಷಾರಾಗಿ ಮಾಡ್ಕೊಬೇಕು. ಯಾಕಂದರೆ ಪೀಸ್ ರೆಡಿ ಆದಮೇಲೆ ಸ್ಟಿಚಸ್ ಎಲ್ಲ ದಾರ ಎಲ್ಲ ಕಾಣ್ತಾ ಇರುತ್ತಲ್ಲ, ಹಂಗಾಗಿ ಈ ಥರ ಸ್ಟಿಚ್ ಮಾಡಿಕೊಂಡು ಶೋಲ್ಡ್ರು ಮತ್ತು ನೆಕ್ಕಲ್ಲಿ ಸ್ಲೀವ್ ಗಂಟ ನಾವು ಇಷ್ಟು ಮಾತ್ರನೇ ಸ್ಟಿಚ್ ಮಾಡ್ಕೊಳ್ಬೇಕು. ನಂತರ ಏನು ಮಾಡಬೇಕು ಅಂತಂದರೆ ವೇಸ್ಟ್ ಪಾರ್ಟ್ ಇರುತ್ತಲ್ಲ, ಫುಲ್ಲು ಕಟ್ ಮಾಡಬೇಡಿ, ಶೋಲ್ಡ್ರ್ ಹತ್ರ ಮಾತ್ರನೇ ಕಟ್ ಮಾಡುವಂಥದ್ದು ತೋರಿಸ್ತೀನಿ ಈಗ ಅದು ಯಾವ ಥರ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು.
ನೀವು ವೇಸ್ಟ್ ಬಟ್ಟೆ ಇತ್ತು ಅಂದರೂ ಕೂಡ ಈ ಥರ ಎಲ್ಲ ಟ್ರೈ ಮಾಡ್ಬೋದು. ನೀವು ಮೇನ್ ಫ್ಯಾಬ್ರಿಕ್ ಇಕ್ಕೊಂಡು ಇಲ್ಲ ಸ್ಯಾರಿನೇ ಇಕ್ಕೊಂಡು ಕಲಿಬೇಕು ಅಂತ ಏನಿಲ್ಲ. ಜಸ್ಟ್ ವೇಸ್ಟ್ ಬಟ್ಟೆ ಯಾವುದಾದ್ರೂ ಇದ್ದೇ ಇರುತ್ತೆ ಮನೆಯಲ್ಲಿ, ಅಂಥದ್ದನ್ನ ಇಲ್ಲ ಹಳೆ ಬಟ್ಟೆ ಯಾವ್ದಾದ್ರು ಇದ್ದೇ ಇರುತ್ತಲ್ಲ, ಅಂಥದ್ದನ್ನು ನೀವು ತೊಗೊಂಡು ಸ್ಟಾರ್ಟಿಂಗಲ್ಲೆಲ್ಲ ಕಲಿತಾರೆ, ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಆಟೋಮೆಟಿಕ್ ಬಂದ್ಬಿಡುತ್ತೆ. ಈಗ ವೇಸ್ಟ್ ಎಲ್ಲ ತೊಗೊಂಡು ನಾನು ಕಟ್ ಮಾಡಿದೆ. ನಂತರ ಇದನ್ನು ಉಲ್ಟಾ ಹಾಕ್ಕೋಬೇಕಾಗತ್ತೆ. ನೀವು ಶೇಪು ಕೂಡ ಅಷ್ಟೇ ನೀಟಾಗಿ ತೆಕ್ಕೋಬೇಕಾದ್ರೆ ಶೇಪು ಫಸ್ಟೇ ತೆಕ್ಕೊಬಿಡಬೇಕು. ಫೈನಲಾಗಿ ಕುರ್ತಾ ಎಲ್ಲ ರೆಡಿ ಆದಮೇಲೆ ಶೇಪ್ ತೆಗೆಯೋದಕ್ಕಾಗಲ್ಲ. ಇದನ್ನು ಇವಾಗ ಯಾವ ಥರ ನಾನು ಶೇಪ್ ತೆಗೆಯೋದು ಅಂತ ಕೂಡ ತೋರಿಸ್ತೀನಿ. ನಿಮ್ಮಲ್ಲೇನಾದ್ರು ಟ್ರಿಮ್ಮರು ಇಲ್ಲ ಅಂತಂದರೆ ನಾವು ಇದು ಮಾಡ್ತೀವಲ್ಲ, ಅವಾಗ ನೀಡಲ್ಲಿ ಕೂಡ ಉಪಯೋಗಿಸ್ತೀವಲ್ಲ, ಅದ್ರಲ್ಲಿ ಕೂಡ ನಾವು ನೀಟಾಗಿ ಅದು ಶೇಪ್ನ ತೆಕ್ಕೋಬೋದು. ನಂತರ ಸ್ಟಿಚಸ್ ಎಲ್ಲ ಒಂದು 2 ಟೈಮ್ಸ್ ಹಾಕ್ಕೊಳ್ಳಿ ಸ್ಟಿಚಸ್, ಯಾಕಂದರೆ ಬಿಚ್ಚೋಗ್ಬಿಟ್ರೆ ಮತ್ತೆ ಹಾಕೋದಕ್ಕಾಗಲ್ಲ. ಯಾಕಂದರೆ ಇನ್ಸೈಡ್ ಸ್ಟಿಚ್ ಇದು ಟಾಪ್ ಸೈಡ್ ಹಾಕೋಕ್ಕಾಗಲ್ಲ. ಹಂಗಾಗಿ ಈ ಥರ ಇವಾಗ ಶೇಪ್ ತೆಗಿಬೇಕಾದ್ರೆ ಒಂದು ಸ್ವಲ್ಪ ಕೈಯಲ್ಲಿ ತೆಗೆಯೋದಕ್ಕಾಗಲ್ಲ ಶೇಪು. ಅವಾಗ ಏನು ಮಾಡೋದು ಅಂತಂದರೆ ಟ್ರಿಮ್ಮರ್ ಇರುತ್ತಲ್ಲ, ಟ್ರಿಮ್ಮರಲ್ಲಿ ತೆಗಿಬೇಕಾಗುತ್ತೆ. ನಂತರ ರೂಢಿ ಇರೋರಾದರೆ ತೆಗಿಬೋದು, ಬಟ್ ಏನಾದರೂ ಬಿಗಿನರ್ಸ್ ಅಂದರೆ ಪೀಸೆಲ್ಲ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ನೀಟಾಗಿ ತೆಕ್ಕೊಳ್ಳಿ. ಇಲ್ಲ ಅಂತಂದರೆ ಒಂದು ಚಿಕ್ಕ ಪಿನ್ ಬರುತ್ತಲ್ಲ, ಪಿನ್ನಲ್ಲಿ ಕೂಡ ನೀವು ಆರಾಮಾಗಿ ಶೇಪನ್ನು ತೆಕ್ಕೊಬೋದು. ಸ್ಲೀವ್ ಶೇಪ್ ಕೂಡ ನೀವು ಶೋಲ್ಡ್ರಲ್ಲಿ ಏನು ಬಂದೈತೆ ಸ್ಲೀವು, ಅದನ್ನು ಕೂಡ ನೀವು ಇನ್ನೂ ಚಿಕ್ಕದಾಗಿ ಬೇಕಾದ್ರೂ ತೊಗೋಬೋದು. ನಾನಿಲ್ಲಿ 1.25 ಇಂಚು ತೊಗೊಂಡಿದ್ದೀನಿ, ಟ್ರೆಡಿಷ್ನಲ್ ಆಗಿರಲಿ ಅಂತ ಹೇಳ್ಬಿಟ್ಟು. ನಂತರ ಇದನ್ನೆಲ್ಲ ನಾನು 2 ಸೈಡ್ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಶೇಪು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂತು ಶೇಪ್ ಅಂತ ಹೇಳ್ಬಿಟ್ಟು. ಈಗ ಏನಿಲ್ಲ, ಜಸ್ಟ್ ಸುತ್ತು ನಾವು ಆ ಲೈನಿಂಗ್ ಬಟ್ಟೆ ಏನೈತೆ ಅದನ್ನು ಕೂಡ ನಾನೀಗ ಸ್ಟಿಚ್ ಮಾಡ್ಕೋತಾ ಹೋಗ್ತೀನಿ. ನಾನು ಹೇಳ್ದಂಗೆ ನೀವು ಹಳೆ ಬಟ್ಟೆನಲ್ಲಿ ಕೂಡ ನೀವು ಟ್ರೈ ಮಾಡ್ತಾಯಿದ್ದೆ ಆಟೋಮೆಟಿಕ್ ಬಂದ್ಬಿಡುತ್ತೆ. ಚಿಕ್ಕ ಚಿಕ್ಕ ಫ್ರಾಕ್ ಹೊಲೆಯೋದು ಮತ್ತು ಚಿಕ್ಕ ಚಿಕ್ಕ ಪಾಪುಗಳಿಗೆ ಈ ಥರ ಕುರ್ತಾ ಹೊಲೆಯೋದು ಎಲ್ಲ ಮಾಡ್ತಾಯಿದ್ರೆ ನಮಗೂ ರೂಢಿ ಆಗುತ್ತೆ ಮತ್ತು ಮಕ್ಕಳಿಗೂ ಕೂಡ ತುಂಬ ಖುಷಿ ಆಗುತ್ತೆ. ನಂತರ ನಾನಿಲ್ಲಿ ಲೈನಿಂಗ್ ಪೀಸ್ನ ಎಮ್ಮಿಂಗ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಹಾಫ್ ಆನ್ ಇಂಚು ಸಾಕು, 1 ಇಂಚ್ ಏನಲ್ಲ ಮಕ್ಕಳಿಗಾದ್ರೆ ಅಷ್ಟೆಲ್ಲ ಬೇಕಾಗಿಲ್ಲ, ಹಾಫ್ ಆನ್ ಇಂಚ್ ಆದರೆ ಸಾಕು. ಈಗ ಲೈನಿಂಗ್ ಪೀಸ್ ಕೂಡ ನಾನು ಎಮ್ಮಿಂಗ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಎಮ್ಮಿಂಗ್ ಮಾಡ್ಕೊಂಡಿದ್ದಾದಮೇಲೆ ನಾನು ಈಗ ಬ್ಯಾಕ್ ಸೈಡ್ ಕೂಡ ಇದೇ ಸೇಮ್ ನಾನು ಬ್ಯಾಕ್ ಸೈಡ್ ಕೂಡ ನಾನು ರೆಡಿ ಮಾಡಿ ಇಟ್ಕೋತೀನಿ. ಬ್ಯಾಕ್ ಸೈಡಲ್ಲಿ ನೆಕ್ ಬಂದ್ಬಿಟ್ಟು ನಾನು ರೌಂಡ್ ತೊಗೊಂಡಿದ್ದೆ. ಸೇಮ್ ನನಗೇನು ಪ್ರೋಸೆಸ್ ತೋರಿಸ್ದೆ ಫ್ರಂಟಲ್ಲಿ, ಇದೇ ಪ್ರೋಸೆಸ್ನ ನೀವು ಬ್ಯಾಕಲ್ಲಿ ಕೂಡ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಬ್ಯಾಕು ಮತ್ತು ಫ್ರಂಟ್ ಅನ್ನೋದು ರೆಡಿ ಆಗುತ್ತೆ. ತುಂಬ ಬೇಗ ಕಲಿಬೋದು ಮತ್ತು ತುಂಬ ಈಸಿ ಅಂತಲೇ ಹೇಳ್ಬೋದು. ನಂತರ ಈಗ ಬಾಟಮಲ್ಲಿ ಎಮ್ಮಿಂಗ್ ಮಾಡ್ಕೊಂಡಿದ್ದಾದಮೇಲೆ ಆ ಕಡೆ ಈ ಕಡೆ ಒಂದು ಸ್ಟಿಚ್ ಹಾಕ್ಬಿಟ್ಟು ನಾವು ವೇಸ್ಟ್ ಪೀಸ್ ಎಲ್ಲ ಏನಿದೆ ಅದನ್ನು ತೆಕ್ಕೊಂಬಿಡ್ಬೋದು. ಬಾಟಮಲ್ಲಿ ಕೂಡ 1 ಇಂಚು ಎಕ್ಸ್ಟ್ರಾ ಇರಬೇಕು. ಮೇನ್ ಫ್ಯಾಬ್ರಿಕ್ ಬಂದ್ಬಿಟ್ಟು ಬಾಟಮಲ್ಲಿ ಲೈನಿಂಗಿಂದ ಮೇನ್ ಫ್ಯಾಬ್ರಿಕ್ಕು 1.5 ಇಂಚಿಂದ 2.5 ಇಂಚು ಎಕ್ಸ್ಟ್ರಾ ಇರಬೇಕು. ಇದು ನೆನಪಿರಲಿ, ಯಾಕಂತಂದರೆ ಒಂದೊಂದು ಸತಿ ನಾವು ಬಿಗಿನರ್ಸ್ ಆದರೆ ಕನ್ಫ್ಯೂಸ್ ಆಗೋಗ್ಬಿಡುತ್ತೆ, ಕಟ್ ಮಾಡಿಬಿಡ್ತೀವಿ, ಹಂಗಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಸ್ಟಿಚಸ್ ಹಿಂಗೆಲ್ಲ ಆಯಿತು. ಈಗ ಸೈಡಲ್ಲಿ ಮಾತ್ರನೇ ಕಟ್ ಮಾಡ್ಕೊಬೇಕು, ಮರೆತ್ಬಿಟ್ಟು ಫ್ರಂಟ್ ಸೈಡಲ್ಲಿ ಕೂಡ ಕಟ್ ಮಾಡ್ಕೊಳ್ಳೋದ್ರ ಜೊತೆಗೇ ಬಾಟಮಲ್ಲಿ ಕೂಡ ಕಟ್ ಮಾಡ್ಕೊಂಬಿಟ್ಟಿರ. ಈಗೆಲ್ಲ ರೆಡಿ ಆಯ್ತಲ್ಲ. ಇದೇ ಥರ ನಾನು ಸೇಮ್ ಈಗ ಬ್ಯಾಕ್ ಕೂಡ ರೆಡಿ ಮಾಡಿಕೊಂಡು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡೋದು ನಾನೀಗ ತೋರಿಸ್ತೀನಿ ನಿಮಗೆ. ಸೊ ಈಗ ಮೇನ್ ಫ್ಯಾಬ್ರಿಕಲ್ಲಿ ಕೂಡ ನಾನು ಎಮ್ಮಿಂಗನ್ನು ಮಾಡ್ಕೊಂಬಿಡ್ತೀನಿ. ನೀವು ಲಾಸ್ಟಲ್ಲೇ ಮಾಡ್ಕೊಬೋದು, ನಾನು ಈಗ ಸ್ಟಾರ್ಟಿಂಗಲ್ಲೇ ಮಾಡ್ಕೋತಾ ಇದ್ದೀನಿ. ಲಾಸ್ಟಲ್ಲಿ ಯಾಕೆ ಅಂತ ಅಂದರೆ ನಾವು ಎಷ್ಟೇ ನೀಟಾಗಿ ಕಟ್ಟಿಂಗ್ ಮಾಡಿದರೂ ಕೂಡ ಒಂದೊಂದು ಸತಿ ವೇರಿಯೇಷನ್ ಬಂದೇ ಬರುತ್ತೆ. 1 mm 2 mm ಈ ಥರ ವೇರಿಯೇಷನ್ ಬಂದೇ ಬರುತ್ತೆ. ಹಾಗಾಗಿ ನೀವೇನು ಮಾಡ್ತೀರಾ ಅಂತ ಅಂದರೆ ಫಸ್ಟು ನೀವೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಕುರ್ತಾ ಲಾಸ್ಟಲ್ಲಿ ನೀವು ವೇರಿಯೇಷನ್ ಬಂದಿದ್ದನ್ನ ಕಟ್ ಮಾಡಿಕೊಂಡು ಆಮೇಲೆ ನೀವು ಫ್ರಂಟು ಬ್ಯಾಕ್ನ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನಂತರ ಪ್ಯಾಂಟ್ ಸ್ಟಿಚಸ್ ಮಾಡೋದಕ್ಕೆ ತೋರಿಸ್ತಾ ಇದ್ದೀನಿ. ಪ್ಯಾಂಟ್ ಏನಾಯಿತು ಅಂತಂದರೆ ನಾನು ಫಸ್ಟ್ ಏನು ಕಟ್ಟಿಂಗ್ ತೋರಿಸಿದ್ದೆ ಅದು ನಾನು ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಜಾಮ್ ಆಗಿಬಿಟ್ಟು ಪೀಸ್ ಡ್ಯಾಮೇಜ್ ಆಗೋಯ್ತು. ಹಂಗಾಗಿ ನಾನು ಮತ್ತೆ ಇನ್ನೊಂದು ಫ್ಯಾಬ್ರಿಕ್ನ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಎಲ್ಲ ಒಂದು ಇದು ಎಡವಟ್ಟು ಆಗ್ತಾಯಿರುತ್ತೆ ಸ್ಟಿಚಸ್ ಮಾಡಬೇಕಾದ್ರೆ. ಸೊ ನೋಡಿಕೊಂಡು ನೀಟಾಗಿ ಸ್ಟಿಚಸ್ ಮಾಡ್ಕೊಳ್ಳಿ. ನಂತರ ಅದು ಪೀಸು ಪಾಪಗೆ ಪರ್ಫೆಕ್ಟಾಗಿ ಕುತ್ಕೊತಿತ್ತು. ಬಟ್ ನಾನು ಏನು ಮಾಡಿದೆ, ಹೆಂಗಿದ್ರು ಡ್ಯಾಮೇಜ್ ಆಗೋಗೈತೆ ಪೀಸು ಅಂತ ಹೇಳ್ಬಿಟ್ಟು ನಾನು ಇನ್ನೂ 1 ಇಂಚು ಎಕ್ಸ್ಟ್ರಾ ಕೊಟ್ಬಿಟ್ಟು ನಾನು ಕಟ್ಟಿಂಗನ್ನು ಮಾಡ್ಕೊಂಡಿದ್ದೀನಿ. ಸೊ ಈಗ ಅವಳಿಗೆ ಸರೋಯ್ತು, ನಾನು ಎಲ್ಲ ಹಾಕಿ ನೋಡಿದೆ ಪಾಪಗೆ ಸರೋಯ್ತು. ಹಂಗಾಗಿ ನಾನು ಏನು ಮೆಜರ್ಮೆಂಟ್ ತೋರಿಸಿದ್ದೆ ಅದಕ್ಕಿಂತ 1 ಇಂಚ್ ಮಾತ್ರ ನೀವು ಎಕ್ಸ್ಟ್ರಾ ತೊಗೊಂಡು ಕಟ್ಟಿಂಗ್ ಮಾಡ್ಕೊಳ್ಳಿ ಮತ್ತು ಮಾರ್ಕಿಂಗ್ ಮಾಡ್ಕೊಳ್ಳಿ. ಸೇಮ್ ಅದು ಹಂಗಾಗಿರೋದ್ರಿಂದ ಸ್ವಲ್ಪ ಡ್ಯಾಮೇಜ್ ಆಯಿತು. ಹಂಗಾಗಿ ನಾನು ಬೇರೆ ಪೀಸನ್ನು ತೊಗೊಂಡು ನಾನಿಲ್ಲಿ ಮಾರ್ಕಿಂಗನ್ನು ಹಾಕ್ಕೊಂಡು ಮತ್ತೆ ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗ್ ಮಾಡೋದಕ್ಕೆ ಬಾಟಮಲ್ಲಿ ನಾನು ಫಸ್ಟ್ ಎಮ್ಮಿಂಗ್ ಮಾಡಿಕೊಂಡೆ, ಸೈಡಲ್ಲಿ ತೋರಿಸಿದ್ನಲ್ಲ ಫಸ್ಟು, ಹಂಗೆ ಸೈಡಲ್ಲಿ ಫಸ್ಟ್ ಸ್ಟಿಚ್ ಮಾಡಿಕೊಂಡು ನಂತರ ಬಾಟಮಲ್ಲಿ ಸ್ಟಿಚ್ ಮಾಡ್ಕೋಬೇಕು. ನಂತರ ಮೇಲೆ ಸೊಂಟದ ಹತ್ರ ಏನು ಮಾಡಬೇಕು ಅಂತ ಅಂದರೆ ಫುಲ್ಲು ಸ್ಟಿಚ್ ಹಾಕಿರ್ತೀವಲ್ಲ ಅದೊಂದು ಸ್ವಲ್ಪ 1 ಇಂಚಿಂದ 1.5 ಇಂಚು ಬಿಚ್ಚಿಬಿಟ್ಟು ಫುಲ್ಲು ನಾವು ಎಮ್ಮಿಂಗನ್ನು ಮಾಡ್ಕೋಬೇಕಾಗುತ್ತೆ. ನೀವು ಸೊಂಟಕ್ಕೆ ಬೇಕಾದ್ರೆ ಲಾಡಿ ದಾರ ಕೂಡ ಹಾಕ್ಕೋಬೋದು, ಇಲ್ಲ ಅಂತ ಅಂದರೆ ನಾವು ಮಾಮೂಲಿ ಎಲಾಸ್ಟಿಕ್ ಹಾಕ್ತೀವಲ್ಲ ಪಾಪುಗೆ ಎಲ್ಲ, ಎಲಾಸ್ಟಿಕ್ ಹಾಕಿದ್ರೆ ಸ್ವಲ್ಪ ಈಸಿಯಾಗಿರುತ್ತೆ ಲಾಡಿ. ಸೊ ಹಾಗಾಗಿ ನಾನು ಇಲ್ಲಿ ಮತ್ತೆ ಒಂದು ಇಂಚು 1.25 ಇಂಚು ನಾನು ಇಲ್ಲಿಗೆ ಫ್ಯಾಬ್ರಿಕ್ನ ಬಿಚ್ಕೋತಾ ಇದ್ದೀನಿ. ನಿಮ್ಗಿನ್ನೂ ಏನಾದರೂ ಈ ವಿಡಿಯೋದಲ್ಲಿ ಏನಾದರೂ ಕನ್ಫ್ಯೂಸ್ ಇತ್ತು, ಮಾರ್ಕಿಂಗು ಸ್ಟಿಚಿಂಗು ಮತ್ತು ಕಟ್ಟಿಂಗಲ್ಲಿ ಏನಾದರೂ ಇನ್ನೂ ಕನ್ಫ್ಯೂಸ್ ಆಗ್ತಾಯಿದೆ, ಕ್ಲಿಯರಾಗಿ ಅರ್ಥ ಆಗ್ತಾಯಿಲ್ಲ ಅಂತಂದರೆ ಹೇಳಿ, ನಿಮ್ಗೆ ಕಮೆಂಟ್ ಮಾಡಿದ್ರೆ ನಾನು ಇದಕ್ಕೆ ರಿಪ್ಲೈ ಮಾಡ್ತೀನಿ. ಮತ್ತು ಇನ್ಯಾವ ಥರ ಪಾಪುಗೆ ಬಟ್ಟೆ ಫ್ರಾಕ್ ಆಗಿರ್ಬೋದು ಅದು ಕೂಡ ನಾನು ನೆಕ್ಸ್ಟ್ ಬರೋವಂಥ ವೀಡಿಯೋಸಲ್ಲಿ ವ್ಲಾಗ್ಸಲ್ಲಿ ನಾನು ತೋರಿಸ್ತೀನಿ. ನಂತರ ಈಗ ಬಿಚ್ಕೊಂಡಿದ್ದನ್ನು ಒಳಕ್ಕೋಗೋ ಥರ ಒಂದು 1/4 ಇಂಚು ಈ ಥರ ಸ್ಟ್ರೈಟ್ ಮಾರ್ಕನ್ನು ಮಾಡ್ಕೊಬೇಕಾಗತ್ತೆ. ಯಾಕಂದರೆ ನಾವು ಇನ್ಸೈಡ್ ಔಟ್ಸೈಡ್ ಮಾಡ್ಕೊಂಬಿಟ್ರೆ ಕಚ್ಚಾ ಪೀಸೆಲ್ಲ ಕಾಣ್ತಾ ಇರುತ್ತಲ್ಲ, ಹಂಗಾಗಿ ಕಚ್ಚಾ ಒಳಕ್ಕೋ ಇನ್ಸೈಡ್ ಹೋಗೋ ಥರ ನಾನೀಗ 1/4 ಇಂಚನ್ನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಪ್ಯಾಂಟ್ ನಿಮ್ಮ ಸ್ಟಿಚಿಂಗ್ ಏನಾದರೂ ವೀಡಿಯೋ ಕನ್ಫ್ಯೂಸ್ ಆಯಿತು ಅಂದರೆ ನೀವು ಇನ್ನೊಂದು ಸತಿ ನೋಡ್ಬೋದು. ಆವಾಗ ಒಂದು 2-3 ಸತಿ ನೋಡಿಬಿಟ್ರೆ ನಿಮ್ಗೆ ಆಟೋಮೆಟಿಕ್ ಐಡಿಯಾ ಬಂದ್ಬಿಡುತ್ತೆ. ನಂತರ ಹೀಗೆಲ್ಲ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನಾನು ಎಮ್ಮಿಂಗ್ ಮಾಡ್ಕೋತಾ ಹೋಗ್ತೀನಿ. ಸೊಂಟದ ಸುತ್ತಳತೆಗೂ ನಾನು 1 ಇಂಚಿಂದ 1.25 ಇಂಚು, ನೀವು ಎಲಾಸ್ಟಿಕ್ ಹಾಕಂಗಿದ್ರೆ 3/4 ಇಂಚು ಎಮ್ಮಿಂಗ್ ಮಾಡಿಕೊಂಡ್ರೆ ಸಾಕು. ಲಾಡಿ ದಾರ ಹಾಕಂಗಿದ್ರೆ 1 ಇಂಚ್ ಬಿಟ್ಕೊಳ್ಳಿ, ಇಲ್ಲಾಂತಂದರೆ 1.25 ಇಂಚು ಫುಲ್ಲು ಎಮ್ಮಿಂಗ್ ಮಾಡ್ಕೋಬೇಕಾಗತ್ತೆ. ನಂತರ ನಾನೀಗ ಸೊಂಟ ಸುತ್ತಳತೆ ಕೂಡ 1 ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಪಾಪುಗೆ ಈ ಫ್ಯಾಬ್ರಿಕ್ಕು ಒಂಥರ ಚುಚ್ಚೋ ಥರ ಆಗುತ್ತೆ ಅಂತಲೇ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಲೂಸಾಗೆ ತೊಗೊಂಡೆ. ಸಾಫ್ಟ್ ಬಟ್ಟೆ ಆದರೆ ಏನು ಅನ್ಸಲ್ಲ, ಈ ಥರ ಒಂಥರ ಮುರ್ಮುರ ಬಟ್ಟೆ ಅನಿಸುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಲೂಸಾಗೆ ತೊಗೊಂಡೆ. ಬಟ್ ಈ ಪ್ಯಾಂಟ್ ಹಾಕೋವಾಗ ಕೂಡ ನೀವು ಡ್ರೈಪರ್ ಹಾಕಿ ಹಾಕಬೇಕಾಗುತ್ತೆ, ಇಲ್ಲ ಅಂತ ಅಂದರೆ ಚಡ್ಡಿನೇ ಹಾಕ್ಬಿಟ್ಟು ಹಾಕಬೇಕಾಗುತ್ತೆ. ಇಲ್ಲಾಂದರೆ ಇದೆಲ್ಲ ಒಂಥರ ಚುಚ್ಚೋ ಥರ ಆಗ್ತಾ ಇರುತ್ತೆ ಫ್ಯಾಬ್ರಿಕ್ಕು. ಸಾಫ್ಟ್ ಆದರೆ ಆರಾಮಾಗಿ ಫೀಲ್ ಆಗ್ತಾರೆ ಮಕ್ಕಳು, ಹಂಗಾಗಿ. ನಂತರ ಈಗ ನಾನು ಬಾಟಮ್ ಈ ಥರ ಟಾಪ್ ಸೈಡಿಗೆ ಕಂಪ್ಲೀಟ್ ಆದಮೇಲೆ ರೆಡಿ ಮಾರ್ಕ್ ರೆಡಿ ಒಂದು ಮೆಜರ್ಮೆಂಟ್ ಏನಿರುತ್ತೆ ಅದನ್ನು ನಾನೀಗ ಸ್ಟಿಚ್ ಹಾಕ್ಕೋತಾ ಇದ್ದೀನಿ ಬಾಟಮಲ್ಲಿ. ಸೊ ಪಾದದ ಹತ್ರ ಬೇಕಂತಂದರೆ ಉಕ್ಸ್ ಕೂಡ ಹಾಕ್ಕೊಬೋದು, ನಾನೇನು ಹಾಕಿರಲಿಲ್ಲ. ಅಂದರೆ ಈಗ ರೆಡಿ ಸ್ಟಿಚ್ ಏನಿತ್ತು ಆ್ಯಂಗಲ್ ಹತ್ರ ಬಂದ್ಬಿಟ್ಟು ಒಂದು 4, 4.5 ಸಾಕು. ಮಾಮೂಲಿ ಡೌನಿಂಗ್ ಬಂದ್ಬಿಟ್ಟು ನಾನು ಆವಾಗಲೇ ಹೇಳ್ದಂಗೆ 6 ಇಂಚ್ ಡೌನಿಂಗ್ಗೆ ನಾನು ರೆಡಿ ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ಒಂದು 2 ಸ್ಟಿಚ್ಚಸ್ ಸಾಕು ಪಾಪುಗಲ್ವ, ಒಂದು 2 ಸ್ಟಿಚ್ಚಸ್ಸು ಸಾಕು. ಸೊ ಹಂಗಾಗಿ ನಾನೀಗ ಫುಲ್ಲು ಸ್ಟಿಚ್ ಹಾಕ್ಕೊಂಡು ಮತ್ತು ಒಂದು ಎಡ್ಜಸ್ಸಲ್ಲಿ ಕೂಡ ನಾನು ಎಮ್ಮಿಂಗ್ ಮಾಡೋದ್ರಲ್ಲಿ ಕೂಡ ನಾನೀಗ ರಫನ್ನು ಹೊಡ್ಕೊತ ಹೋಗ್ತೀನಿ. ಯಾಕಂದರೆ ಅದು ಓವರ್ಲಾಕ್ ಇದ್ದರೆ ಓವರ್ಲಾಕ್ ಚೆನ್ನಾಗಿರುತ್ತೆ, ಓವರ್ಲಾಕ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಎಮ್ಮಿಂಗ್ ಮಾಡೋದ್ರಲ್ಲೇ ಹಿಂದಕ್ಕೂ ಮುಂದಕ್ಕೂ ರಫ್ ಮಾಡಿಕೊಂಡು ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಸೊ ಬ್ಲೌಸು ಕೂಡ ನಾನು ಆಲ್ಮೋಸ್ಟ್ ಇದೇ ಥರ ಮಾಡ್ಕೋತೀನಿ. ಓವರ್ಲಾಕ್ ಇತ್ತು ಅಂದರೆ ಇನ್ನೂ ಕಂಪ್ಲೀಟಾಗಿ ಇನ್ನೂ ಚೆನ್ನಾಗಿರುತ್ತೆ. ಸೊ ನೋಡಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಂಡು ಫೈನಲಾಗಿ ಪ್ಯಾಂಟ್ ಪೀಸ್ ರೆಡಿ ಆಗುತ್ತೆ. ಮತ್ತು ಅದಕ್ಕೆ ಲಾಡಿ ದಾರ ಇಲ್ಲ ಎಲಾಸ್ಟಿಕ್ ನಿಮ್ಮ ಆಪ್ಷನಲ್ಲಿ ಯಾವ್ದು ಬೇಕೋ ಹಾಕ್ಕೊಂಡ್ರೆ ಒಂದು ಕುರ್ತಾ ಮತ್ತು ದುಪ್ಪಟ್ಟ ಪ್ಯಾಂಟು ಫೈನಲಿ ರೆಡಿ ಆಗುತ್ತೆ. ನೆಕ್ಸ್ಟ್ ನಾನು ಪಾಪಗೆ ರೆಡಿ ಮಾಡಿಸ್ಬಿಟ್ಟು ಹೇಗಿದೆ ಅಂತ ನಾನು ತೋರಿಸ್ತೀನಿ. ಸೊ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮತ್ತು ಇನ್ನೂ ಯಾರ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಮತ್ತು ಇನ್ಯಾವ ಥರ ಸ್ಟಿಚಿಂಗ್ ವೀಡಿಯೋಸು, ಕುಕ್ಕಿಂಗ್ ವೀಡಿಯೋಸ್ ಬೇಕು ಅಂತ ಹೇಳ್ಬಿಟ್ಟು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಈಗೆಲ್ಲ ಫೈನಲಾಗಿ ರೆಡಿ ಆಯಿತು. ನಾನೀಗ ಪಾಪುಗೆ ಲಾಡಿ ದಾರ ಹಾಕ್ಬಿಟ್ಟು ಫೈನಲಾಗಿ ಹೇಗೆ ಬಂತು ಅಂತ ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಸೊ ಹೇಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.